ಮಂಗಳೂರಿನ ಹೃದಯ ಭಾಗದಲ್ಲಿರುವ ವಿಶ್ವವಿದ್ಯಾನಿಲಯ ಕಾಲೇಜನ್ನು 1868ರಲ್ಲಿ ಸ್ಥಾಪಿಸಲಾಯಿತು. ಈ ಕಾಲೇಜಿನ ಕ್ಯಾಂಪಸ್ ಮಂಗಳೂರಿನ ಹಂಪನಕಟ್ಟೆ 8 ಎಕರೆ ಪ್ರದೇಶದಲ್ಲಿದೆ. ಮಾರ್ಚ್ 7, 1993ರಂದು ಮಂಗಳೂರು ವಿಶ್ವವಿದ್ಯಾನಿಲಯದ ಘಟಕ ಕಾಲೇಜಾಯಿತು. ಇಲ್ಲಿ ರವೀಂದ್ರ ಕಲಾಭವನವನ್ನು ರವೀಂದ್ರನಾಥ್ ಟಾಗೋರ್ ಅವರ ಹೆಸರಲ್ಲಿ ಸ್ಥಾಪಿಸಲಾಯಿತು. ಇವರು ಇಲ್ಲಿ ಭೇಟಿ ನೀಡಿದ್ದರಿಂದ ಇದಕ್ಕೆ ರವೀಂದ್ರ ಕಲಾಭವನ ಎಂದು ಹೆಸರು ಬಂತು. ಇಲ್ಲಿ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಕೂಡ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ. ಅದರಲ್ಲಿ ಪ್ರಮುಖವಾದ ಹಲವರಿದ್ದು ಕೋಟೆ ಶಿವರಾಮ ಕಾರಂತ, ಎಂ ಗೋವಿಂದ ಪೈ ಮುಂತಾದವರು ಇಲ್ಲಿ ವಿದ್ಯಾಭ್ಯಾಸ ಪಡೆದುಕೊಂಡಿದ್ದಾರೆ. ಇನ್ನು ಕೆಲವು ವಿದ್ಯಾರ್ಥಿಗಳು ದೊಡ್ಡ ದೊಡ್ಡ ಕವಿಗಳು ಮತ್ತು ವಿಜ್ಞಾನಿಗಳು ಕೂಡ ಆಗಿದ್ದಾರೆ. ಇಲ್ಲಿ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪಡೆದಿದ್ದಾರೆ. ಈ ಕಾಲೇಜು ಎಲ್ಲ ವಿದ್ಯಾರ್ಥಿಗಳು ಶಿಕ್ಷಣ ಸಿಗುವ ಕಾರಣಕ್ಕೆ ಅತಿ ಕಡಿಮೆ ಶುಲ್ಕ ಮತ್ತು ಉತ್ತಮ ವಿದ್ಯಾಭ್ಯಾಸ ನೀಡುತ್ತಿದೆ. ಈ ಕಾಲೇಜಿನಲ್ಲಿ ಅನೇಕ ವಿಷಯಗಳು ಕಲಿಯುವುದಕ್ಕೆ ಅವಕಾಶವಿದೆ. ವಿದ್ಯಾರ್ಥಿಗಳಿಗೆ ಅವರ ಜ್ಞಾನಕ್ಕೆ ಬೇಕಾಗುವ ಯಾವುದೇ ಪದವಿಯನ್ನು ಆಯ್ಕೆ ಮಾಡುವುದಕ್ಕೆ ಅವಕಾಶವಿದೆ. ಇಲ್ಲಿ ಹಲವಾರು ವಿಷಯಗಳು ಲಭ್ಯ. ಅದರಲ್ಲಿ ಪ್ರಮುಖವಾಗಿ BA, BCom, BSc, BBA ಮುಂತಾದ ಕೋರ್ಸುಗಳು ಲಭ್ಯವಿದೆ. ಕಲಾ ವಿಭಾಗದಲ್ಲಿ ಸಾಕಷ್ಟು ವಿಷಯಗಳು ಕೂಡ ಕಲಿಯುವುದಕ್ಕೆ ಅವಕಾಶವಿದೆ. ಅದರಲ್ಲಿ ಪ್ರಮುಖವಾದ ಪತ್ರಿಕೋದ್ಯಮ, ಕನ್ನಡ ಐಚ್ಛಿಕ, ಇಂಗ್ಲೀಷ್ ಐಚ್ಛಿಕ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ ಕಲಿಯುವುದಕ್ಕೆ ಅವಕಾಶವಿದೆ. ಕಾಲೇಜಿನ ಕ್ಯಾಂಪಸ್ನಲ್ಲಿ ದೊಡ್ಡ ಗ್ರಂಥಾಲಯ ನಿರ್ಮಿಸಲಾಗಿದೆ. ಇಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಬೇಕಾಗುವ ಎಲ್ಲ ಎಲ್ಲ ಪುಸ್ತಕಗಳು ಲಭ್ಯವಿದೆ ಹಾಗೂ ಪರೀಕ್ಷೆಗೆ ಬೇಕಾಗುವ ಎಲ್ಲ ವಿಷಯಗಳು ಪುಸ್ತಕಗಳು ಲಭ್ಯವಿದೆ. ದಿನಪತ್ರಿಕೆಗಳು, ನಿಯತಕಾಲಿಕಗಳು ಎಲ್ಲ ವಿಷಯಗಳನ್ನು ಅರಿತುಕೊಳ್ಳಲು ಅವಕಾಶವಿದೆ. ಗ್ರಂಥಾಲಯ ಕಾಲೇಜಿನ ಕಣ್ಣು ಎಂದು ಹೇಳಬಹುದಾಗಿದೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡುವುದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದು ಮುಂತಾದವುಗಳನ್ನು ಕಾಲೇಜು ಮಾಡುತ್ತದೆ. ಕಾಲೇಜಿನಲ್ಲಿ ಸುಸಜ್ಜಿತವಾದ ತರಗತಿಗಳು ಮತ್ತು ಅಧ್ಯಾಪಕರುಗಳು ಕೂಡ ಇದ್ದಾರೆ. ಇಲ್ಲಿ ಹೊರಗಡೆಯಿಂದ ಉಪನ್ಯಾಸಕರನ್ನು ಕರೆದು ವಿದ್ಯಾರ್ಥಿಗಳು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಏರ್ಪಡಿಸುತ್ತಾರೆ. ಮಧ್ಯಾಹ್ನದ ಬಿಸಿ ಊಟವನ್ನು ಕೂಡ ಅರ್ಹ ವಿದ್ಯಾರ್ಥಿಗಳು ನೀಡುತ್ತಿದೆ ಮತ್ತು ಉತ್ತಮ ಅಂಕ ಗಳಿಸಿದ ವಿದ್ಯಾರ್ಥಿಗಳು ಒಂದೊಂದು ಅಸೋಸಿಯೇಷನ್ ವತಿಯಿಂದ ಬಹುಮಾನ ನೀಡುತ್ತದೆ. ಇವಾಗ BCA ಎಂಬ ಹೊಸ ವಿಷಯವನ್ನು ಕಲಿಯುವುದಕ್ಕೆ ಅವಕಾಶವಿದೆ. ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕಾದರೆ ವಿಶ್ವವಿದ್ಯಾನಿಲಯ ಕಾಲೇಜು ಬಂದು ಸೇರಿ ಬಂದು ಸೇರಿ. ಹೆಚ್ಚು ಅಧ್ಯಾಪಕರುಗಳಿದ್ದಾರೆ, ಅತಿಥಿ ಉಪನ್ಯಾಸಕರಿದ್ದಾರೆ ಹಾಗೂ PhD ಪಡೆದ ಉಪನ್ಯಾಸಕರು ಕೂಡ ಇದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಕಾಲೇಜಿನ ವೆಬ್ಸೈಟಿಗೆ ಹೋಗಿ ಯೂನಿವರ್ಸಿಟಿ ಕಾಲೇಜ್ ಅಂತ ಸರ್ಚ್ ಮಾಡಿದರೆ.